ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಒಂದು ಎರಡು ದಿವಸ, ಎರಡು ದಿವಸ ಇಲ್ಲ, 3 ದಿವಸದಿಂದ ವಿಡಿಯೋ ಹಾಕೋಕ್ಕೆ ಆಗಿಲ್ಲ ನನಗೆ. ಫುಲ್ ಬ್ಯುಸಿ, ಲೈವ್ ಸಪೋರ್ಟ್ ಮಾಡೋದು, ಇದರಲ್ಲೇ ಬ್ಯುಸಿ ಆಗಿದ್ದೀನಿ ಫುಲ್ಲು. ಅದಕ್ಕೋಸ್ಕರ ಇವತ್ತು ಒಂದು ಸಣ್ಣ ವಿಡಿಯೋ ಹಾಕಿಬಿಡೋಣ ಅಂತ ಹಾಕ್ತಾಯಿದ್ದೀನಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ನೋಡಿಬಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಇವತ್ತು ಬಂದುಬಿಟ್ಟು ತುಳಸಿ ಮಾತೆಯ ಮದುವೆ ನೋಡಿ ಫ್ರೆಂಡ್ಸ್, ಎಷ್ಟು ಸಿಂಪಲಾಗಿ ಮಾಡ್ತೀವಿ ನಮ್ಮ ಸೈಡು ಅಂತ ನೋಡ್ಬೋದು ನೀವು. ಹಾಗೆಯೇ ನೀವು ಎಲ್ಲರೂ ಯಾವ ಥರ ಮಾಡ್ತೀರಾ, ಯಾವ ಥರ ನಡೆಯುತ್ತೆ ನಿಮ್ಮ ಸೈಡು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು ಫ್ರೆಂಡ್ಸ್. ನೋಡಿ, ಇವಾಗ ಟೈಮ್ ಬಂದುಬಿಟ್ಟು 9 ಗಂಟೆ ಆಗಿದೆ. ಇವಾಗ 9 ಗಂಟೆಗೆ ಆರತಿಗೆ ನಡೀತಾ ಇದೆ. ನಿಮಗೆ ಕಾಣಿಸ್ತಿರ್ಬೋದು ಚೆನ್ನಾಗಷ್ಟು. ಜೂಮಿಂದ ನಾನು ತೆಗ್ದಿಲ್ಲ, ಸ್ವಲ್ಪ ದೂರಿಂದನೇ ತೆಗ್ದಿದ್ದೀನಿ. ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ಅದರಲ್ಲಿ ಚೆನ್ನಾಗಿ ರೆಡಿ ಮಾಡಿರೋದು ಗೊತ್ತಾ, ನೋಡ್ಬೋದು ನೀವು. ವಾಯ್ಸ್ ರೆಕಾರ್ಡ್ ಏನಕ್ಕೆ ಕೊಡ್ತಾ ಇದ್ದೀನಿ ಅಂದರೆ, ಅಲ್ಲಿ ಆರತಿಗೆ ದೇವರಿಗೆ ಮಾತೆಗೆ ಆರತಿ ಮಾಡೋ ಟೈಮಲ್ಲಿ ಸಾಂಗ್ ಹಚ್ಚಿಂದಿತ್ತು. ಅದ್ರ ಸಲುವಾಗಿ ನಾನು ಕಾಪಿರೈಟ್ ಬರುತ್ತೆ ಅಂತ ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ. ಹೊಸದಾಗಿ ಯಾರು ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಮರೆಯದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಚಿಕ್ಕ ವಿಡಿಯೋ ಚೊಕ್ಕದಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಸಪೋರ್ಟ್ ಮಾಡಿ ನನ್ನ ಚಾನಲನ್ನು. ನಿಮ್ಮ ಪೂರ್ತಿ ಫುಲ್ ವಿಡಿಯೋ ನೋಡ್ಬೋದು, ಯಾವ ಥರ ರೆಡಿ ಮಾಡಿದ್ವಿ ತುಳಸಿ ಮಾತೆಗೆ ಮತ್ತು ಯಾವ ಥರ. ಫುಲ್ ವಿಡಿಯೋ ಮಾಡಿದ್ರೆ ಭಾಳ ದೊಡ್ಡದಾಗೋಗ್ಬಿಡ್ತಿತ್ತು, ಒಂದು 10 ನಿಮಿಷದಾದರೂ ಆಗಿಬಿಡ್ತಿತ್ತು. ಆದರೆ ನಾನು ಲಾಂಗ್ ಆದರೆ ಅಷ್ಟು ನಡೆಯಲ್ಲ ಅಂತ ನಾನು ಚಿಕ್ಕದಾಗೆ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಅಂತ ನೋಡಿ, ಚೆನ್ನಾಗಿ ನೋಡಿ. ನೋಡಿ, ಸಿಂಪಲಾಗಿ ನಮ್ಮ ತುಳಸಿ ಮಾತೆಯ ಮದುವೆ ನೋಡಿದ್ರಲ್ಲ. ಇಷ್ಟು ಹೇಳ್ತಾ ನನ್ನ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನೋಡಿಬಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಎಲ್ಲರಿಗೂ ನನ್ನ ಕಡೆಯಿಂದ ನಾಳೆ ನಾಡಿದ್ದು ಹ್ಯಾಪಿ ಚಿಲ್ಡ್ರನ್ಸ್ ಡೇ ಅಲ್ವಾ? ಚಿಕ್ಕ ಮಕ್ಕಳಿಗೆ happy Children's Day. Bye friends, ಎಲ್ಲರಿಗೂ ಸಪೋರ್ಟ್ ಮಾಡಿ. ಮತ್ತೊಮ್ಮೆ ನೋಡಿ ಫ್ರೆಂಡ್ಸ್, ನಮ್ಮ ತುಳಸಿ ಮಾತೆ ಯಾವ ಥರ ಕಾಣಿಸ್ತಾ ಇದ್ದಾರೆ ನೋಡಿ, ಚೆನ್ನಾಗಿ ರೆಡಿ ಮಾಡಿರೋದು. ನೋಡಿಬಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್.